ಬೇಡಿಕೆಗಳೇನಂದರೆ, ನಾವು ಎಲ್ಲಿ ಕೆಲಸ ಮಾಡ್ತೀವೋ ಎಲ್ಲ ನಾವು ಅಬ್ಸರ್ವ್ ಮಾಡಿರೋದು ಮತ್ತು ಅವರು ನಮಗೆ ಹೇಳಿರೋದು ಅಂದರೆ, ಅವರಿಗೆ ಒಂದು ನ್ಯಾಯಯುತವಾದ ಸಂಬಳ ಸಿಗ್ತಾ ಇಲ್ಲ ಮತ್ತು ಕೆಲಸದಲ್ಲಿ ಅವರಿಗೆ ಗೌರವ ಇಲ್ಲ. ಒಂದು ಕೆಲಸದಾಕೆ ಅಂತ ಅವ್ರನ್ನ ಗುರುತಿಸ್ತಾರೆ ಹೊರತು ಒಂದು ಕಾರ್ಮಿಕಳು ಇವರು ಒಂದು ನಮಗೆ ಅಂತ ಯಾರು ಮಾಡ್ತಾ ಇಲ್ವಂತೆ. ಆದರೂ ನಾವು ಅವ್ರಿಗೆ ಎಲ್ಲ ರೀತಿಯಲ್ಲಿ ಇದು ಗೌರವ ಎಲ್ಲ ಸಿಗಬೇಕು ಅಂತ ಅವರಿಗೆ ನಾವು ತರಬೇತಿಗಳನ್ನೆಲ್ಲ ಕೊಡ್ತಾ ಇದ್ದೀವಿ. ಆದರೆ ಇವಾಗ ನಮಗೆ ನಾಳೆ ಬಂದ್ಬಿಟ್ಟು ನ್ಯಾಷನಲ್ ಡೊಮೆಸ್ಟಿಕ್ ವರ್ಕರ್ಸ್ ಡೇ ಅಂತ ಇದ್ದಾರೆ ಅಂತ. ಆದರೆ ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಯಾಕಂದರೆ ಅವರು ಹೊರ್ಗಡೆ ಹೇಳ್ಕೊಳ್ಳಲ್ಲ ಅವ್ರು ಏನು ಅನುಭವಿಸ್ತಾರೆ ಒಳಗಡೆ ಅಂತ. ಸೊ ಒಬ್ಬೊಬ್ರು ಚೆನ್ನಾಗಿ ನೋಡ್ಕೊತಾರೆ, ಒಬ್ಬೊಬ್ಬರು ಕಿರುಕುಳನೂ ಕೊಡ್ತಾರೆ. ಆದರೆ ಒಂದು ಅವ್ರು ಮನೆ ಮಾಡೋ ಕೆಲಸನ, ಕೆಲಸದ ಜಾಗನ ಒಂದು ಕೆಲಸದ ಜಾಗ ಅಂತ ಗುರುತಿಸ್ಬಿಟ್ರೆ ಅವ್ರಿಗೂ ಒಂದು ರಕ್ಷಣೆ ಸಿಗ್ತೈತೆ. ಸರ್ಕಾರ ಒಂದು ಕಾರ್ಮಿಕಳು ಅಂತ ಗುರುತಿಸಿ ಅವ್ರನ್ನ ಒಂದು ಉನ್ನತ ಸ್ಥಾನಕ್ಕೆ ಏರಿಸ್ಬೇಕಂತ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು. ಇನ್ನೊಂದಂದರೆ, ಅವರು ಮನೆ ಕೆಲಸ ಮಾಡೋ ಜಾಗದಲ್ಲಿ ಅವ್ರಿಗೆ ಮೊದಲು ನಾವು ಈ ಪ್ರೆಸ್ ಮೀಟಿಂಗಲ್ಲಿ ನಮ್ಮ ಕೋರಿಕೆಗಳನ್ನ ಏನು ಇಡ್ತಾ ಇದ್ವಿ ಅಂದರೆ, ಅವರಿಗೆ ಗೌರವ, ಘನತೆ ಮತ್ತು ಒಂದು ಸ್ವಾಭಿಮಾನ ಸಿಗಬೇಕು. ಮನೆ ಕೆಲಸದಲ್ಲಿ ಇಂಥದ್ದೆಲ್ಲ ಇಲ್ಲ ಅವ್ರಿಗೆ. ಈಗ ಬೇರೆ ಕೆಲಸದ ನಾವು ತಗೊಂಡ್ರೆ ಒಂದು ಟೀಚರ್ ವರ್ಕರ್ಸ್ಗೆ ನಮ್ಮ ಮನೆ ಕೆಲಸ ಮಾಡೋರ ಉದ್ದೇಶಗಳು, ಅವ್ರದ್ದು ಕೋರಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟು ಅದನ್ನು ಸರ್ಕಾರ ನೋಡಿ ಅವ್ರಿಗೆ ಅದನ್ನು ಕೊಡಿಸ್ಬೇಕಂತ ನಿಮಗೆ ಕೋರಿಕೆ ಮಾಡಿಕೊಂಡು ಈ ಪ್ರೆಸ್ ಮೀಟಿಂಗನ್ನು ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಮೇನ್ ಬೇಡಿಕೆಗಳೇನಮ್ಮ, ಪ್ರಮುಖ ಬೇಡಿಕೆಗಳು?
ನಮ್ಮ ಮೇನ್ ಬೇಡಿಕೆ ಅಂದರೆ ಸರ್, ನಮಗೆ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಇಲ್ಲ. ಸೊ ಆ ಬೋರ್ಡ್ ನಮ್ಗೆ ಬೇಕು. ಮತ್ತು ನಮಗೆ ಒಂದು ಘನತೆ, ಗೌರವ ಬೇಕು. ನಮ್ಮ ಕೆಲಸಕ್ಕೆ, ನಮ್ಮ ಕೆಲಸವನ್ನು ಗುರುತಿಸ್ಬೇಕು, ನಮ್ಮನ್ನು ಕಾಣಬೇಕು. ಇನ್ನೊಂದು, ನಾವು ಮಾಡೋವಂಥ ಮನೆ ಕೆಲಸ, ಮನೆ ಆ ವಾತಾವರಣ ಬಂದ್ಬಿಟ್ಟು ಒಂದು ಜಾಗ, ಮನೆ ಕೆಲಸ ಮಾಡೋ ಜಾಗ ಅಂತ ನಮ್ಮ ಸರ್ಕಾರ ಅದನ್ನು ಪರಿಗಣಿಸಬೇಕು.
ನೀವು CMಗೆ ಮನವಿ ಪತ್ರ ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ನಾವು ಚೀಫ್ ಮಿನಿಸ್ಟ್ರಿಗಾಗಿ ಮನವಿ ಪತ್ರ ಕೊಟ್ಟಿದ್ದೀವಿ. ಲೇಬರ್ ಆಫೀಸಲ್ಲಿ ಮಿಸ್ಟರ್ ಸಂತೋಷ್ ಲಾಡ್ ಅವ್ರಿಗೂ ಕೊಟ್ಟಿದ್ದೀವಿ. ಮತ್ತು ವರ್ಷಕ್ಕೊಂದು ಸರಿ, ಎರಡು ಸರಿ ನಾವು ರ್ಯಾಲಿಗಳು ಮಾಡ್ತಾ ಇರ್ತೀವಿ. ಮತ್ತು ಇದು ಪ್ರೆಸ್ ಮೀಟಿಂಗು ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸರಿ ಮಾಡ್ತಾ ಇದ್ದೀವಿ.
ನಿಮ್ಮ ಬೇಡಿಕೆ ಇಲ್ಲವ್ರಿಗೆ ಏನು ಈಡೇರಲಿಲ್ಲ?
ಏನು ಈಡೇರಲಿಲ್ಲ ಸರ್. ಅದು ಜನರಲ್ ಆಗಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಡ್ತಾರೆ ಹೊರತು ಅದನ್ನು ಮಾಡಿ ಇನ್ನೂ ತೋರಿಸಿಲ್ಲ ಸರ್.
CMಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ?
CMಗೆ ನಮಗೆ ಅಂದರೆ ಅವರು ನಮ್ಮನ್ನು ಒಂದು ಕಾರ್ಮಿಕರಂತ ಗುರುತಿಸ್ಬೇಕು ಸರ್. ನಮಗೆ ಗೌರವ ಕೊಡಬೇಕು. ನಮ್ಮ ಕೆಲಸಕ್ಕೆ ಒಂದು ಸ್ಥಾನಮಾನ ಬೇಕು ಸರ್ ನಾವು. ಯಾಕಂದರೆ ನಮ್ಮ ಕೆಲಸ ಎಷ್ಟು ಮುಖ್ಯ ಅಂತ ಅವ್ರಿಗೆ ಗೊತ್ತಾಗಬೇಕು. ಈಗ ಕಂಪ್ನಿಗಳಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಮಾಡೋ ಕೆಲಸಕ್ಕಿಂತ ನಮ್ಮ ಕೆಲಸನೂ ತುಂಬಾ ಮುಖ್ಯವಾದದ್ದು ಸರ್. ಈಗ ನಾವು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಅವ್ರ ಕೆಲಸ ಅವ್ರ ಅವ್ರ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಸರ್. ಯಾಕಂದರೆ ಅವ್ರ ಮನೆಗೆ ಹೋಗಿ ನಾವು ಅವ್ರ ಮನೆ ಕೆಲಸ ಮಾಡಿಲ್ಲ ಅಂದರೆ ಅವ್ರದ್ದು ಏನೂ ನಡೆಯಲ್ಲ ಸರ್. ಸೊ ಅದನ್ನು ಅವರು ತಿಳ್ಕೊಬೇಕು.
ESI PF ಎಲ್ಲ ಬರುತ್ತಲ್ಲ?
ESI PF ಏನೂ ಇಲ್ಲ ಸರ್, ನಮ್ಗೆ ಏನೂ ಇಲ್ಲ, ಒಂದು ಬೋನಸ್ ಇಲ್ಲ. ನಾವು ನಮಗೆ ಎಷ್ಟು ಶಕ್ತಿ ಇರ್ತಿತ್ತೋ ಅಷ್ಟುವರೆಗೂ ನಾವು ಕೆಲಸ ಮಾಡ್ತೀವಿ. ಆಮೇಲೆ ಅವರು ಹೋಗೋನಾವಾಗ ನಾವು ಹೋಗ್ಬೇಕು ಸರ್, ಬರೀ ಕೈಯಲ್ಲಿ ಹೋಗ್ಬೇಕು ಸರ್. ಏನು ಸರ್, ನಾವು ಇವಾಗ ಒಂದು 10,000 ಒಂದು ಅವರಿಗೆ ಒಂದು ಏನು ಇದರಿಂದ ಏನು ಬರ್ತೈತೆ, ನಾವು ಎಷ್ಟು ಹೋರಾಟ ಮಾಡಿದ್ರೂ ಎಷ್ಟು ನಾವು ಬಡ್ಕೊಂಡ್ರೂ ನಮ್ಗೇನು ಸಿಗ್ತಾ ಇಲ್ಲ.
ಎಷ್ಟು ಜನ ಇದ್ದೀರಾ ಬೆಂಗಳೂರಲ್ಲಿ ನೀವು?
ನಮ್ಮ ಕೆಲಸ ಆಯಿತು ನಾವಾಯಿತು ಅಂತ ಇದ್ದಾರೆ ಸರ್. ಆದರೆ ಅವ್ರಿಗೊಂದು ನ್ಯಾಯ ಬೇಕು ಸರ್, ಅದೇ ನಾವು ಕೇಳ್ಕೊತಾ ಇದ್ದೀವಿ.